ಜಿಲ್ಲಾಡಳಿತ, ಜಿಲ್ಲಾ ಪಂಚಾಯಿತಿ, ಕೌಶಲ್ಯಾಭಿವೃದ್ಧಿ ಇಲಾಖೆ ಹಾಗೂ ಜಿಲ್ಲಾ ನಿರ್ಮಿತಿ ಕೇಂದ್ರದ ಸಹಯೋಗದಲ್ಲಿ ಆಯೋಜಿಸಲಾಗಿದ್ದ ಪಿಎಂ ವಿಶ್ವಕರ್ಮ ಯೋಜನೆಗಳ ವಾರ್ಷಿಕೋತ್ಸವ ಸಮಾರಂಭ ಹಾವೇರಿ ಜಿಲ್ಲೆಯ ದೇವಗಿರಿ ಜಿಲ್ಲಾಧಿಕಾರಿಗಳ ಕಚೇರಿ ಸಭಾಂಗಣದಲ್ಲಿ ನಿನ್ನೆ ನಡೆಯಿತು. ಫಲಾನುಭವಿಗಳು ಪಿಎಂ ವಿಶ್ವಕರ್ಮ ಯೋಜನೆ ವಾರ್ಷಿಕೋತ್ಸವ ಸಮಾರಂಭ ಅಂಗವಾಗಿ ರಾಷ್ಟ್ರೀಯ ಪಿಎಂ ವಿಶ್ವಕರ್ಮ ಕಾರ್ಯಕ್ರಮದ ನೇರ ಪ್ರಸಾರದಲ್ಲಿ ಪ್ರಧಾನಮಂತ್ರಿ narendra modi ಅವರು ಭಾಷಣ ವೀಕ್ಷಣೆ ಮಾಡಿದರು. ನಂತರ ಫಲಾನುಭವಿಗಳಿಗೆ ಜಿಲ್ಲಾಧಿಕಾರಿಗಳು ಪ್ರಮಾಣ ಪತ್ರ ವಿತರಿಸಿದರು. ಜಿಲ್ಲಾ ಕೈಗಾರಿಕಾ ಕೇಂದ್ರದ ಜಂಟಿ ನಿರ್ದೇಶಕ ಅಶೋಕ್ ಬ್ಯಾಡಗಿ, ಅಂಚೆ ಕಚೇರಿ ಶಾಖಾಧಿಕಾರಿ ಶ್ಯಾಮ್ ಪ್ರಸಾದ್, ಎಸ್ಬಿಐ ಶಾಖಾಧಿಕಾರಿ ಧನಂಜಯ್, ಜಿಲ್ಲಾ ಮಟ್ಟದ ಅಧಿಕಾರಿಗಳು ಕಾರ್ಯಕ್ರಮದಲ್ಲಿ ಉಪಸ್ಥಿತರಿದ್ದರು.
ಕೆಲಸ ಮಾಡುವ ಸಾಮಾನುಗಳ ಬಗ್ಗೆ ತುಂಬಾ ಅತ್ಯುತ್ತಮವಾಗಿ ತಿಳಿಸಿಕೊಟ್ರು ಮೇಡಮ್ ಅವರು.
ದೂರದರ್ಶನದೊಂದಿಗೆ ಫಲಾನುಭವಿ ಆನಂದ್, ತರಬೇತಿಯಲ್ಲಿ ಹಿಂದೆಂದೂ ಕಾಣದ ಉಪಕರಣಗಳ ಬಳಕೆ ಮಾಡಿ ಅತ್ಯಂತ ಸರಾಗವಾಗಿ ಕೌಶಲ್ಯದಿಂದ ಕೆಲಸ ಮಾಡುವುದನ್ನು ಕಲಿತಿರುವುದಾಗಿ ತಿಳಿಸಿದರು.
ನಾವು ಹಿಂದೆ ನೋಡ್ ನೋಡದೇ ಇರತಕ್ಕಂತ ಆಯುಧ ಕೆಲಸದ ಸಾಮಾನುಗಳನ್ನ ನಮ್ಗೆ ಹೊಸದಾಗಿ ಪರಿಚಯ ಮಾಡಿಕೊಟ್ರು. ಗ್ರೈಂಡರ್ ಮಿಷಿನ್ಗಳಂತಾವು, ಆಮೇಲೆ ಲೇಸರ್ ಮೆಜರ್ಮೆಂಟ್ಗಳಂತಾವೆಲ್ಲ ಆಯುಧ ಸಾಮಾನುಗಳ ಪರಿಚಯ ನಮ್ಗೆ ಗೊತ್ತೇ ಇರಲಿಲ್ಲ. ಅದನ್ನ ಆರು ದಿನಗಳ ಕಾಲ ಪಿ ಎಂ ವಿಶ್ವಕರ್ಮ ಯೋಜನೆಯ ತರಬೇತಿ ಒಳಗೆ ನಮ್ಗೆ ಅತ್ಯುತ್ತಮವಾಗಿ ತಿಳಿಸಿಕೊಟ್ರು. ಆಮೇಲೆ ಬ್ಯಾಂಕಿನ ಲಾಭಗಳನ್ನ ಹೇಗೆ ಪಡಿಬೇಕು ಅಂತಾನೂ ಸಹ ನಮ್ಗೆ ತಿಳಿಸಿಕೊಟ್ರು.
ಇದರಿಂದ ಒಳ್ಳೆ ತುಂಬಾ ಹೆಲ್ಪ್ ಆಗಿದೆ ನನಗೆ.
ಮತ್ತೋರ್ವ ಫಲಾನುಭವಿ ಬಸವರಾಜ್, ತರಬೇತಿಯೊಂದಿಗೆ ಬ್ಯಾಂಕಿನ ವ್ಯವಹಾರಗಳನ್ನು ಕಲಿತುಕೊಂಡಿದ್ದು ಇದರಿಂದ ತುಂಬಾ ಅನುಕೂಲವಾಗಿದೆ ಎಂದು ಹೇಳಿದರು.
ಮತ್ತೆ ಈ ಬ್ಯಾಂಕಿನ ವ್ಯವಹಾರಗಳು ಏನು ಗೊತ್ತಿರಲಿಲ್ಲ, ಎಲ್ಲಾನು ತಿಳಿಸ್ಕೊಟ್ಟಿದ್ದಾರೆ. ಮತ್ತು ಆಮೇಲೆ ನಾನು ಗೌಂಡಿ ಕೆಲಸದ ಏನೇನು ಇದರಿಂದ ಸಾಮಾನುಗಳು ತಗೊಂಡು ಈ ಕೆಲಸದ ಬಗ್ಗೆ ಎಲ್ಲ ಮೆಜರ್ಮೆಂಟ್ ಸಾಮಾನು, ಹೊಸ ಹೊಸ ಸಾಮಾನು ತಗೊಂಡು ನಾನು ಕೆಲಸ ಮಾಡ್ಕೊತ ಹೊಂಟಿದ್ದೀನಿ. ನನಗೆ ಇದರಿಂದ ತುಂಬಾ ಹೆಲ್ಪ್ ಆಗಿದೆ.
ಸುಮಾರು ಎಪ್ಪತ್ತೈದು ಸಾವಿರ ಫಲಾನುಭವಿಗಳನ್ನು ನಾವು ಈಗಾಗಲೇ ನೋಂದಣಿ ಮಾಡಿದ್ದೇವೆ.
ಜಿಲ್ಲಾಧಿಕಾರಿ ಡಾಕ್ಟರ್ ವಿಜಯ್ ಮಹಾಂತೇಶ ದಾನಮ್ಮನವರ, ಜಿಲ್ಲೆಯಲ್ಲಿ ಈ ಯೋಜನೆಯಡಿ ಈಗಾಗಲೇ ಎಪ್ಪತ್ತೈದು ಸಾವಿರ ಫಲಾನುಭವಿಗಳು ನೋಂದಣಿ ಮಾಡಿಕೊಂಡಿದ್ದಾರೆ.
ಅದರಲ್ಲಿ ಈಗಾಗಲೇ ಮೂರು ಸಾವಿರ ಫಲಾನುಭವಿಗಳ ತರಬೇತಿಯನ್ನು ಮೂರು ಸಾವಿರ
ಅದರಲ್ಲಿ ಈಗಾಗಲೇ ಮೂರು ಸಾವಿರ ಫಲಾನುಭವಿಗಳಿಗೆ ತರಬೇತಿ ನೀಡಲಾಗಿದೆ.
ಮುನ್ನೂರ ಎಪ್ಪತ್ತೈದು ಜನರಿಗೆ ಸಹ ಬ್ಯಾಂಕ್ಗಳಿಂದ ಸಾಲ ಸೌಲಭ್ಯವನ್ನು ಸಹ ನಾವು ಕೊಟ್ಟಿದ್ದೇವೆ.
ಇದರಲ್ಲಿ ಮುನ್ನೂರ ಎಪ್ಪತ್ತೈದು ಮಂದಿಗೆ ವಿವಿಧ ಬ್ಯಾಂಕ್ಗಳಿಂದ ಸಾಲ ಸೌಲಭ್ಯ ನೀಡಲಾಗಿದೆ ಎಂದರು.
ಮುಂದಿನ ದಿನಗಳಲ್ಲಿ ಏನು ನೋಂದಣಿಯಾದಂಥ ಫಲಾನುಭವಿಗಳ ಒಂದು ಆಯ್ಕೆಯನ್ನ ಪೂರ್ಣಗೊಳಿಸಿ ಅವ್ರಿಗೂ ಸಹ ನಾವು ತರಬೇತಿಯನ್ನ ಕೊಟ್ಟು ಮತ್ತು ಯಾರಿಗೆ ಅವಶ್ಯಕತೆ ಇದೆ ಅವರಿಗೆ ಸಾಲ ಸೌಲಭ್ಯವನ್ನು ಕೊಡುವಂತ ಕೆಲಸವನ್ನು ಮಾಡ್ತೇವೆ.
ಆರು ಬ್ಯಾಚ್ಗಳು ಪ್ಲಾಸ್ಟರಿಂಗ್ ಹಾಗೂ ಎರಡು ಬ್ಯಾಚ್ಗಳ ಸಭೆಯನ್ನ ನಾವು ನಾವು ಕೈಗೊಂಡಿದ್ದೇವೆ.
ನಿರ್ಮಿತಿ ಕೇಂದ್ರದ ಯೋಜನಾ ನಿರ್ದೇಶಕ ಎಚ್ಎಸ್ ತಿಮ್ಮೇಶ್, ಇಲ್ಲಿ ಶಿಬಿರಾರ್ಥಿಗಳಿಗೆ ನುರಿತವರಿಂದ ಉತ್ತಮ ಗುಣಮಟ್ಟದ ತರಬೇತಿ ನೀಡಲಾಗಿದೆ.
ಇದರಲ್ಲಿ ನಮ್ಮಲ್ಲಿ ಒಬ್ಬ ನುರಿತ ತರಬೇತುದಾರರಿಂದ ಆ, ಅಭ್ಯರ್ಥಿಗಳಿಗೆ ಉತ್ತಮ ಗುಣಮಟ್ಟದ ತರಬೇತಿಯನ್ನು ನಾವು ಈಗಾಗಲೇ ನೀಡಿದ್ದೇವೆ.
ಬ್ಯಾಂಕ್ಗಳಿಂದ ಸಾಲ ಸೌಲಭ್ಯ ಒದಗಿಸುವ ಮೂಲಕ ಅವರ ಆರ್ಥಿಕ ಸ್ಥಿತಿಗತಿ ಸುಧಾರಿಸಲು ಸಹಕಾರಿಯಾಗಿದೆ ಎಂದು ತಿಳಿಸಿದರು.
ಅದರಂತೆ ತರಬೇತಿ ಹೊಂದಿದ ಅಭ್ಯರ್ಥಿಗಳು ಈಗಾಗಲೇ ಆ ಬ್ಯಾಂಕ್ಗಳಿಂದ ಸಾಲವನ್ನು ಬ್ಯಾಂಕ್ಗಳಿಂದ ಸಾಲವನ್ನು ಸಹ ಪಡೆದು ಅವರ ಆರ್ಥಿಕ ಗುಣಮಟ್ಟವನ್ನ ಸುಧಾರಿಸ್ಕೊಳ್ತಾ ಇದ್ದಾರೆ.
ಸುಧಾರಿತ ತರಬೇತಿ ಮತ್ತು ಕೌಶಲ್ಯಾಭಿವೃದ್ಧಿ ತರಬೇತಿ ನೀಡುವುದರ ಮೂಲಕ ಅವರಿಗೆ ಆರ್ಥಿಕ ಬೆಂಬಲವಾಗುವಂತ ಒಂದು ವಿವಿಧ ರೀತಿಯಲ್ಲಿ ಲಾಭಗಳನ್ನು ಕೂಡ ಇದ್ದೀವಿ.
ಪಿಎಂ ವಿಶ್ವಕರ್ಮ ಸಂಯೋಜನಾಧಿಕಾರಿ ರೋಹಿಣಿ, ಈ ಯೋಜನೆಯಡಿಯಲ್ಲಿ ತರಬೇತಿ ಪಡೆದುಕೊಂಡವರಿಗೆ ಬ್ಯಾಂಕ್ಗಳಿಂದ ಆರ್ಥಿಕ ಬೆಂಬಲದ ಜೊತೆಗೆ ಪ್ರೋತ್ಸಾಹ ಧನ ನೀಡಲಾಗುತ್ತದೆ.
ಗುರುತಿನ ಚೀಟಿ ಆಗಿರ್ಬೋದು, ಸರ್ಟಿಫಿಕೇಟ್ಗಳು ಮತ್ತು ಆ ಐದು ಪರ್ಸೆಂಟ್ ರಿಯಾಯಿತಿಯಲ್ಲಿ ಅವರಿಗೆ ಬಡ್ಡಿ ಸಾಲವನ್ನು ಕೂಡ ನೀಡಲಾಗುತ್ತದೆ.
ಇಂತಹ ಸೌಲಭ್ಯವನ್ನು ಪ್ರತಿಯೊಬ್ಬ ಕಾರ್ಮಿಕರು ಪಡೆದುಕೊಳ್ಳಬೇಕು ಎಂದು ಸಲಹೆ ನೀಡಿದರು.
ಅದಲ್ಲದೆ ಅವರಿಗೂ ಆ ಹದಿನೈದು ದಿವಸದ ಸುಧಾರಿತ ತರಬೇತಿಯನ್ನು ಕೂಡ ನೀಡಲಾಗಿದೆ. ಆ ತರಬೇತಿಯನ್ನು ಪಡೆದ ನಂತರ ಅವರಿಗೆ ಆ ಒಟ್ಟು ಮೂರು ಲಕ್ಷದವರೆಗೂ ಆ ಸಾಲ ಸೌಲಭ್ಯವನ್ನು ಪಡೀಲಿಕ್ಕೆ ಅರ್ಹರಾಗಿರ್ತಾರೆ.